ಪಾಂಡವಪುರ ತಾಲೂಕು ಕ್ಯಾತನಹಳ್ಳಿ ಗ್ರಾಮದ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಖೋಖೋ ಸೀನಿಯರ್ ವಿಭಾಗದ ಪುರುಷ ಹಾಗೂ ಮಹಿಳಾ ಕರ್ನಾಟಕ ತಂಡದ ಆಟಗಾರರ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಕರ್ನಾಟಕ ರಾಜ್ಯ ಖೋಖೋ ಅಸೋಸಿಯೇಷನ್ ಹಾಗೂ ಕ್ಯಾತನಹಳ್ಳಿ ಖೋಖೋ ಅಸೋಸಿಯೇಷನ್ ವತಿಯಿಂದ 2 ದಿನಗಳ ಕಾಲ ಆಯ್ಕೆ ಪ್ರಕ್ರಿಯೆ ನಡೆದಿದ್ದು, ಪುರುಷ ಹಾಗೂ ಮಹಿಳಾ ತಂಡಗಳಲ್ಲಿ 30 ಆಟಗಾರರನ್ನು ಆಯ್ಕೆ ಮಾಡಿಕೊಳ್ಳುತ್ತಿರುವುದಾಗಿ ರಾಜ್ಯ ಖೋಖೋ ಅಸೋಸಿಯೇಷನ್ ಉಪಾಧ್ಯಕ್ಷ ಕೆಆರ್ ಜಯರಾಮು ತಿಳಿಸಿದರು. ಆಯ್ಕೆಗೊಂಡ 30 ಆಟಗಾರರಿಗೆ ಉತ್ತಮ ರೀತಿಯಲ್ಲಿ ತರಬೇತಿ ನೀಡಿ ಪ್ರಸ್ತುತ ವರ್ಷದಲ್ಲಿ ನಡೆಯಲಿರುವ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಟೂರ್ನಮೆಂಟ್ಗಳಿಗೆ ಕರ್ನಾಟಕ ತಂಡವನ್ನು ಕಳುಹಿಸಿಕೊಡುವುದಾಗಿ ಅವರು ತಿಳಿಸಿದರು. ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಒಟ್ಟು 200ಕ್ಕೂ ಹೆಚ್ಚು ಆಟಗಾರರು ಬಂದಿದ್ದು, ಶನಿವಾರ ಮತ್ತು ಭಾನುವಾರ 2 ದಿನಗಳ ಕಾಲ ಉತ್ತಮ ಆಟಗಾರರ ತಂಡಗಳನ್ನು ಆಯ್ಕೆ ಮಾಡುತ್ತಿರುವುದಾಗಿ ಮಂಡ್ಯ ಖೋಖೋ ಅಸೋಸಿಯೇಷನ್ ಕಾರ್ಯದರ್ಶಿ ರವಿಕುಮಾರ್ ತಿಳಿಸಿದರು. ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ್ದ ಎಲ್ಲಾ ಆಟಗಾರರಿಗೂ ಕ್ಯಾತನಹಳ್ಳಿ ಗ್ರಾಮದ ಸ್ವಾಮಿ ವಿವೇಕಾನಂದ ಮಂದಿರದ ವತಿಯಿಂದ ವಸತಿ ಹಾಗೂ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಆಯ್ಕೆ ಪ್ರಕ್ರಿಯೆಯಲ್ಲಿ ತೀರ್ಪುಗಾರರಾಗಿ ಮನೋಹರ್, ಶೋಭಾ ನಾರಾಯಣ್, ಲೋಕೇಶ್, ಸರಸ್ವತಿ, ಅಮೂಲ್ಯ, ದಿಲೀಪ್, ಮಂಜು, ಕಾರ್ತಿಕ್, ಯೋಗೇಶ್ ಸೇರಿದಂತೆ ಇತರರು ಭಾಗವಹಿಸಿದ್ದರು. ಇದೇ ವೇಳೆ ಖೋಖೋ ವಿಶ್ವಕಪ್ ಟೂರ್ನಿಯಲ್ಲಿ ಭಾಗವಹಿಸಿದ್ದ ಚೈತ್ರಾ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಎಲ್ಲ ನನ್ನ ಆತ್ಮೀಯ ಕ್ರೀಡಾಪಟುಗಳೇ, ಏನು ನಿನ್ನೆ ದಿನ
ಬಂದ್ರಿ ಮುಂದಕ್ಕೆ.
ಹತ್ರ ಬನ್ನಿ, ಹತ್ರ ಬನ್ನಿ. ಕ್ಲೋಸ್ ಆಗಿ.
ನಾವು ಸನ್ಮಾನ ಇಟ್ಕೊಂಡಿದ್ವಿ. ಕಾರಣಾಂತರದಿಂದ ಮತ್ತು ಅಥವಾ ಲೇಟಾಗಿ ಬಂದಿದ್ದರಿಂದ ಅವ್ರಿಗೆ ಸನ್ಮಾನನ ನಾವು ಮಾಡಲಿಕ್ಕಾಗಿರಲಿಲ್ಲ. ಆದ್ದರಿಂದ ಈಗ ಕುಮಾರಿ ಚೈತ್ರಾರವರಿಗೆ ನಮ್ಮ ಕರ್ನಾಟಕ ರಾಜ್ಯ ಖೋಖೋ ಸಂಸ್ಥೆಯ ಉಪಾಧ್ಯಕ್ಷರಾದಂಥ ಜಯರಾಮ್ರವರು ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಏ, ಚಪ್ಪಾಳೆ ತಟ್ರಪ್ಪ, ಬಿಸಿ ಆಗತ್ತೆ ನೀರು.
ಮಳೇಲಿ ಮಾಡ್ಕೊತಾಳೆ, ನೀನು ಅಲ್ಲಿ ಮಾಡ್ಕೊಂಡಿದ್ದೀಯ.
ಇಲ್ಲ, ಅದು ಕವರ್ ಓಪನ್ ಮಾಡಿ. ಏನಿದೆ ಅದು? ಲಾಕ್ ಬೇಡ. ಹೌದಾ? Okay.
Okay sir, okay.
Okay okay okay. ಇಲ್ಲಿ ಈ ವರ್ಷದ ಒಂದು ಆಯ್ಕೆ ಪ್ರಕ್ರಿಯೆ. ಆದರೆ ನನ್ನ ಹೆಸರು ಜಯರಾಮ್ ಅಂತ. ನಾನು ಚಿಕ್ಕಬಳ್ಳಾಪುರದಿಂದ ಕಂಟೆಸ್ಟ್ ಮಾಡಿ ನನಗೆ ವೈಸ್ ಪ್ರೆಸಿಡೆಂಟ್ ನನಗೆ ಒಂದು ಅವಕಾಶ ಸಿಕ್ಕಿದೆ. ಇದನ್ನು ಒಂದು ರೀತಿಯಲ್ಲಿ ನಾವು ಈ ಗೇಮು ತುಂಬ ಟಫ್ ಗೇಮು. ಈ ಯಾಕೆ ನಾವು ಇವಾಗಲೇ ಸ್ಟಾರ್ಟ್ ಮಾಡಿದ್ದೀವಿ ಅಂತ ಅಂದರೆ, ಒಂದು ಸ್ವಲ್ಪ ಅವಕಾಶ ಸಿಗಲಿ ಪ್ರಾಕ್ಟೀಸ್ಗೆ. ಇದನ್ನು ಒಂದು ಉನ್ನತ ಮಟ್ಟಕ್ಕೆ ತೊಗೊಂಡೋಗ್ಬೇಕು ಅಂತಂದರೆ ಅವರಿಗೆ ಹೆಚ್ಚು ಪ್ರಾಕ್ಟೀಸ್ ಬೇಕು. ಇದು ಇನ್ನೂ ಟೈಮ್ ಇದೆ. ಟೈಮ್ ಅಂತಂದ್ರೆ ನವಂಬರ್ ಅಥವಾ ಡಿಸೆಂಬರ್ನಲ್ಲಿ ಬರ್ತಕ್ಕಂಥದ್ದು ಈ ನ್ಯಾಷನಲ್ಲು. ಅದಕ್ಕೆ ಹೋಗಬೇಕು ಅಂತಂದ್ರೆ ಒಂದು 30 ಮೆಂಬರ್ಸನ್ನ ನಾವು ಆಯ್ಕೆ ಮಾಡ್ಕೊತೀವಿ. ಆ 30 ಮೆಂಬರ್ಸಲ್ಲಿ ಏನು ಮಾಡ್ತೀವಿ, ನೆಕ್ಸ್ಟ್ ಹೋಗ್ಬೇಕಾದ್ರೆ ಮತ್ತೆ ಫಿಲ್ಟರ್ ಆಗುತ್ತೆ. ಅಲ್ಲಿ 15 ಜನ ಮಾತ್ರ ನಾವು ಆಯ್ಕೆ ಮಾಡ್ಕೋತೀವಿ. ಈ ಆಯ್ಕೆ ಪ್ರಕ್ರಿಯೆಯಲ್ಲಿ ಏನಾಗುತ್ತೆ ಅಂತಂದರೆ, ನಾವು ಅಡ್ವಾನ್ಸ್ ಆಗಿ ಮಾಡೋದು ಮಕ್ಕಳಿಗೆ ಅವರ ಒಂದು ಸ್ಕಿಲ್ ಡೆವಲಪ್ ಆಗಲಿ ಮತ್ತು ಅವ್ರಿಗೂ ಕೂಡ ನಾನು ಸೆಲೆಕ್ಟ್ ಆಗಬೇಕು ಅನ್ನೋದು ಚಾಲೆಂಜ್ ಮೈಂಡ್ ಬರಲಿ ಅಂತೇಳಿ ನಾವು ಅಡ್ವಾನ್ಸ್ ಆಗಿ ಈ ಆಯ್ಕೆ ಪ್ರಕ್ರಿಯೆಯನ್ನು ಕಂಡಕ್ಟ್ ಮಾಡಿಕೊಂಡು ಇಲ್ಲಿಂದ ಅದು ಅವರು ಏನು ಮಾಡ್ತಾರೆ, ಇಲ್ಲಿ ಆಯ್ಕೆ ಆದಮೇಲೆ ಪ್ರಾಕ್ಟೀಸನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನಾನು ಸೆಲೆಕ್ಟ್ ಆಗಬೇಕು, ನಾನು ಈ ಸಲ ಅವಕಾಶ ತಗೋಬೇಕು ಅಂತೇಳಿ ಈ ಒಂದು ಇದನ್ನು ಮಾಡಲಿ ಅಂತ ಹೇಳ್ಬಿಟ್ಟು ಈ ಆಯ್ಕೆ ಪ್ರಕ್ರಿಯೆಯನ್ನು ಒಂದೊಂದು ಏರಿಯಾಕ್ಕೆ ಒಂದೊಂದು ಆಯ್ಕೆಯನ್ನು ಕೊಟ್ಟಿದ್ದೀವಿ. ಈ ವಾರ ಇಲ್ಲಿ ಕ್ಯಾತ್ನಹಳ್ಳಿಯವರು ಕೊಟ್ಟಿದ್ದೀವಿ, ನೆಕ್ಸ್ಟು ಕುರುಬರು ಕೊಡ್ತಾ ಇದ್ದೀವಿ. ಅದರ ಮುಂದಿನ ವಾರ 27, 28ಕ್ಕೆ ನಮ್ಮ ಬೆಂಗಳೂರಿನಲ್ಲಿ ನಾವೇ ತಗೊಂಡಿದ್ದೀವಿ. ತುಂಬ ಉನ್ನತ ಮಟ್ಟಕ್ಕೆ ತೊಗೊಂಡೋಗ್ಬೇಕು ಅಂತ ಇದು ಬಂದು ಈ ಅಸೋಸಿಯೇಷನಲ್ಲಿ ಆಗ್ಬೋದು, ಈ ಗೇಮ್ಗೆ ಆಗ್ಬೋದು, ತುಂಬ ಟಫ್ ಗೇಮ್ ಇದು. ಅಸೋಸಿಯೇಷನಲ್ಲೂ ಕೂಡ ಇದಕ್ಕೆ ಫಂಡ್ ಇಲ್ಲ. ಆದರೆ ಏನೋ ಒಂದು ರೀತಿಯಲ್ಲಿ ನಮ್ಮಂಥವ್ರು ಸೇರಿಕೊಂಡು ಇದನ್ನು ನಡೆಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ನಾವು ಮುಂದೆ ನಿಂತ್ಕೊಂಡು ಮಾಡ್ತಾ ಇದ್ದೀವಿ ಸರ್.
ಎಲ್ಲರಿಗೂ ನಮಸ್ಕಾರ. ನಾನು KP Ravikumar, Mandya ಜಿಲ್ಲಾ ಖೋಖೋ ಸಂಸ್ಥೆಯ ಗೌರವ ಕಾರ್ಯದರ್ಶಿ ಹಾಗೂ ಕ್ಯಾತ್ನಹಳ್ಳಿ ಕ್ರೀಡಾ ಒಕ್ಕೂಟದ ಸಂಸ್ಥಾಪಕ ಕಾರ್ಯದರ್ಶಿ. ನಮ್ಮ ಗ್ರಾಮದಲ್ಲಿ ನಿನ್ನೆ ಮತ್ತು ಈ ದಿನ ಕರ್ನಾಟಕ ರಾಜ್ಯ ಖೋಖೋ ಸಂಸ್ಥೆ, ಮಂಡ್ಯ ಜಿಲ್ಲಾ ಖೋಖೋ ಸಂಸ್ಥೆ ಹಾಗೂ ಕ್ಯಾತ್ನಹಳ್ಳಿ ಕ್ರೀಡಾ ಒಕ್ಕೂಟ ಇವುಗಳ ಸಂಯುಕ್ತಾಶ್ರಯದಲ್ಲಿ ರ್ಯಾಂಡಮ್ ಆಗಿ ಸೀನಿಯರ್ ಮೆನ್ ಆ್ಯಂಡ್ ವುಮೆನ್ ಈ ಎರಡು ತಂಡಗಳ ಆಯ್ಕೆ ಪ್ರಕ್ರಿಯೆ ನಡೀತಾ ಇದೆ. ಈ ಆಯ್ಕೆ ಪ್ರಕ್ರಿಯೆಗೆ ಸುಮಾರು ಹಲವಾರು ಜಿಲ್ಲೆಗಳಿಂದ ಕ್ರೀಡಾಪಟುಗಳು ಆಗಮಿಸಿ ಉತ್ತಮ ಪ್ರದರ್ಶನ ನೀಡ್ತಾ ಇದ್ದಾರೆ.
ಇದರಿಂದ ನಮ್ಮ ರಾಜ್ಯ ತಂಡಕ್ಕೆ ಉತ್ತಮ ಕ್ರೀಡಾಪಟುಗಳನ್ನು ಆಯ್ಕೆ ಮಾಡಿ ಮುಂದಿನ ದಿನಗಳಲ್ಲಿ ರಾಷ್ಟ್ರಮಟ್ಟಕ್ಕೆ ಮತ್ತು ಅಂತಾರಾಷ್ಟ್ರ ಮಟ್ಟಕ್ಕೆ ಹೋಗುವಂಥ ಮಕ್ಕಳನ್ನು ಈಗಲೇ ಗುರುತಿಸಿ ಅವರಿಗೆ ತರಬೇತಿಯನ್ನು ನೀಡಿ ಕಳಿಸ್ಕೊಡೋಕ್ಲಿಕ್ಕೆ ಇವೆಲ್ಲ ಸಹಕಾರಿಯಾಗ್ತದೆ ಅನ್ನೋ ದೃಷ್ಟಿಯಿಂದ ಈ ದಿನ ನಾವು ಆಯ್ಕೆ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿ ನಡೀತಾ ಇದೆ. ನಮಸ್ಕಾರ ಎಲ್ಲರಿಗೂ.
ನನ್ನ ಹೆಸರು ಮನೋಹರ್ ಅಂತ. ನಾನು ಖೋಖೋ ತರಬೇತುದಾರ ಆಗಿದ್ದೀನಿ. ನಾನೀಗ KSK ಸೆಲೆಕ್ಷನ್ ಕಮಿಟಿ ಇನ್ಚಾರ್ಜ್ ಆಗಿದ್ದೀನಿ ಮೇನ್ ಟೀಮಲ್ಲಿ. ಇದು ಕರ್ನಾಟಕ ನ್ಯಾಷನಲ್ಸ್ಗೆ ಇದು ನಾವು ಫಸ್ಟ್ ವರ್ಷಕ್ಕೊಂದ್ಸಲ ಸೆಲೆಕ್ಷನ್ ಮಾಡ್ತೀವಿ. ಏನಪ್ಪ ಅಂತಂದರೆ, ನ್ಯಾಷನಲ್ಸಲ್ಲಿ ಬೆಸ್ಟ್ 30 ಮೆಂಬರ್ಸ್ ತಗೋತೀವಿ ನಾವು. ಇದು 100 ಜನ ಬಂದಿದ್ದಾರೆ ಕ್ಯಾತ್ನಳ್ಳಿಲಿ. ಈ ಸಲ ಕ್ಯಾತ್ನಳ್ಳಿ ನಾವು ಸೆಲೆಕ್ಷನ್ ಕಮಿಟಿ ಇಟ್ಕೊಂಡಿದ್ದೀವಿ. 100 ಜನದಲ್ಲಿ ಒಂದು 30 ಜನ ಬೆಸ್ಟ್ ಮಾಡ್ತಿದ್ದೀವಿ ನಾವೀಗ. ಆ ಥರ ಅದೇ ಥರ ವುಮೆನ್ಸಲ್ಲಿ 80 ಜನ ಬಂದಿದ್ದಾರೆ. ಅದು ಬೆಸ್ಟ್ 30 ಮಾಡ್ಕೊತೀವಿ. ಆ ಬೆಸ್ಟ್ 30 ನಾವು ಪ್ರತಿ ಈ ವರ್ಷ ಟೂರ್ನಮೆಂಟ್ ಏನೇನು ಬರ್ತವೆ, ಸೀನಿಯರ್ ನ್ಯಾಷನಲ್ಸು ಮತ್ತು ನ್ಯಾಷನಲ್ ಗೇಮ್ಸು ಮತ್ತು ಖೇಲೋ ಇಂಡಿಯಾ, ಅದೆಲ್ಲದಕ್ಕೂ ನಾವು ಇವ್ರನ್ನ ಕ್ಯಾಂಪ್ ಕರೆದು ಈ ಮಕ್ಕಳುಗಳನ್ನ ಇಂಪ್ರೂವ್ಮೆಂಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಈಗ ನಾವು ಈ ಥರ ಫಸ್ಟ್ ಈ ಥರ ಸೀನಿಯರ್ಸ್ ಈ ಥರ ಮಾಡ್ತೀವಿ, ಜೂನಿಯರ್ಸ್ ಈ ಥರ. ಜೂನಿಯರ್ಸ್ ನೆಕ್ಸ್ಟ್ ವೀಕ್ ಇದೆ ಟಿ ನರಸೀಪುರದಲ್ಲಿ. ಸಬ್ ಜೂನಿಯರ್ಸ್ ಅದು ನೆಕ್ಸ್ಟ್ ವೀಕ್ ಇದೆ, ಅದು ಬ್ಯಾಂಗ್ಳೂರು ಗುಂಜೂರಲ್ಲಿದೆ. ಆ ಥರ ಇದು ಸೀನಿಯರ್ ನ್ಯಾಷನಲ್ಸ್ ಫಸ್ಟ್ ಇದು ಶುರುವಾಗಿರೋದು ನಮ್ಮ ಕ್ಯಾತಲ್ಲಿ ಸೆಲೆಕ್ಷನ್ ಮಾಡ್ತಾ ಇದ್ದೀವಿ. ಈಗ ರಾಷ್ಟ್ರೀಯ ಮಟ್ಟದ ಒಳ್ಳೆ ಎಲ್ಲ ಜಿಲ್ಲೆಯಿಂದ ಒಟ್ಟು 100 ಜನ, ಒಂದು 22 ಕ್ಲಬ್ ಇದೆ ನಮ್ಮ ಕರ್ನಾಟಕದಲ್ಲಿ. ಈಗ ಸದ್ಯಕ್ಕೆ ನೋಂದಣಿ ಆಗಿರೋ ಕ್ಲಬ್ಗಳು 24 ಇದೆ. 22 ಕ್ಲಬ್ನ ಆಟಗಾರರು ಬಂದಿದ್ದಾರೆ. ಅವರಲ್ಲಿ ಎಲ್ಲರೂ ಚೆನ್ನಾಗಿ ಆಡ್ತಿದ್ದಾರೆ. ಈಗ ನಾವು ನಿನ್ನೆ ಮತ್ತು ಇವತ್ತು 2 ದಿನ ನಾವು ಸೆಲೆಕ್ಷನ್ ಮಾಡಿ ಒಂದು 3 ಟು 4 ರೌಂಡ್ಸ್ ಮಾಡಿ ನಾವು ಅವ್ರನ್ನ ಎಲಿಮಿನೇಷನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಬೆಸ್ಟ್ 30 ಇಟ್ಕೊಂಡು ನಾವು ಅನೌನ್ಸ್ ಮಾಡ್ತೀವಿ. ಬೆಸ್ಟ್ 30 ಮತ್ತು ಕ್ಯಾಂಪ್ಗೆ ನೆಕ್ಸ್ಟ್ ಬರ್ತಾರೆ ಅವರು. ಧನ್ಯವಾದ.